kannada koralu ಭಾಷಣ ಸರಣಿ ವಿಶ್ವ ಪರಿಸರ ಸಂರಕ್ಷಣಾ ದಿನ. ಪ್ರತಿಯೊಂದು ಜೀವಿಯು ಪರಿಸರದ ಮೇಲೆಯೇ ಅವಲಂಬಿತವಾಗಿರುತ್ತದೆ. ಪ್ರಕೃತಿಯ ಉಡುಗೊರೆಯಾದ ಹಸಿರು ಮರಗಳು, ನದಿಗಳು, ಪ್ರಾಣಿಗಳು, ಗಾಳಿ, ನೀರು ಮತ್ತು ಮಣ್ಣು ನಮ್ಮ ಬದುಕಿಗೆ ಜೀವಾಳವಂತಿದೆ. ಇಂತಹ ಅಮೂಲ್ಯವಾದ ಪರಿಸರವನ್ನು ಸಂರಕ್ಷಿಸುವ ಹೊಣೆ ಎಲ್ಲರ ಮೇಲುಂಟು. ಈ ಉದ್ದೇಶದಿಂದ ವಿಶ್ವದಾದ್ಯಂತ ಜೂನ್ ಐದರಂದು ವಿಶ್ವ ಪರಿಸರ ದಿನವನ್ನು ಆಚರಿಸಲಾಗುತ್ತದೆ. ವಿಶ್ವ ಪರಿಸರ ದಿನದ ಇತಿಹಾಸ. ವಿಶ್ವ ಪರಿಸರ ದಿನವನ್ನು ಪ್ರಾರಂಭಿಸಿದವರು ಸಂಯುಕ್ತ ರಾಷ್ಟ್ರ ಸಂಸ್ಥೆ ಯು ಎನ್ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸ್ವೀಡನಿನ ಸ್ಟಾಕ್ ಹೋಮಿನಲ್ಲಿ ನಡೆದ ಪರಿಸರದ ಮೊದಲ ಸಮ್ಮೇಳನದಲ್ಲಿ ಪರಿಸರ ಸಂರಕ್ಷಣೆಯ ಬಗ್ಗೆ ತೀವ್ರ ಚಿಂತನೆ ವ್ಯಕ್ತವಾಯಿತು. ಇದಾದ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಪ್ರತಿ ವರ್ಷ ಜೂನ್ ಐದರಂದು ಈ ದಿನವನ್ನು ಆಚರಿಸಲಾಗುತ್ತಿದೆ. ಪ್ರತಿ ವರ್ಷ ಭಿನ್ನ ಭಿನ್ನ ದೇಶಗಳಲ್ಲಿ ವಿಭಿನ್ನ ಥೀಮ್ಗಳೊಂದಿಗೆ ಆಚರಣೆ ನಡೆಯುತ್ತದೆ. ಪರಿಸರದ ಪ್ರಸ್ತುತ ಸ್ಥಿತಿ. ಇಂದಿನ ಪರಿಸ್ಥಿತಿ ಬಹಳ ಆತಂಕದಾಯಕವಾಗಿದೆ. ಕಾಡುಗಳ ಕಡಿತ, ಪ್ಲಾಸ್ಟಿಕ್ ಬಳಕೆ, ಗಾಳಿಯ ಮಾಲಿನ್ಯ, ನೀರಿನ ಕೊರತೆ, ಜೀವ ವೈವಿಧ್ಯ ನಾಶ, ಹವಾಮಾನ ಬದಲಾವಣೆ ಮೊದಲಾದ ಸಮಸ್ಯೆಗಳು ಪರಿಸರವನ್ನು ನಾಶದ ಕಡೆಗೆ ಕೊಂಡೊಯ್ಯುತ್ತಿವೆ. ಮಾನವನು ಅಭಿವೃದ್ಧಿಯ ಹೆಸರಿನಲ್ಲಿ ಪ್ರಕೃತಿಯ ಮೇಲಿನ ಆಕ್ರಮಣವನ್ನು ದಿನದಿಂದ ದಿನಕ್ಕೆ ಹೆಚ್ಚಿಸುತ್ತಿರುವುದು ಪರಿಸರ ನಾಶಕ್ಕೆ ಕಾರಣವಾಗಿದೆ. ಪರಿಸರ ಸಂರಕ್ಷಣೆಯ ಅಗತ್ಯತೆ. ಪರಿಸರ ನಾಶವಾದರೆ ಬದುಕಿನ ಅಸ್ತಿತ್ವವೇ ಪ್ರಶ್ನಾರ್ಥಕವಾಗುತ್ತದೆ. ಹವಾಮಾನ ಬದಲಾವಣೆ ಮಾತ್ರವಲ್ಲದೆ ಅನೇಕ ಸೋಂಕುಗಳು, ನೈಸರ್ಗಿಕ ವಿಕೋಪಗಳು, ಮಳೆ ಹಿಗ್ಗು, ಬರ, ಚಂಡಮಾರುತ ಇವೆಲ್ಲ ಪರಿಸರ ಹಾಳಾದ ಪರಿಣಾಮಗಳಾಗಿವೆ. ಇದರಿಂದಲೇ ಪರಿಸರದ ಉಳಿವು ಮತ್ತು ಸಂರಕ್ಷಣೆ ನಮ್ಮೆಲ್ಲರ ಧರ್ಮವಾಗಿದೆ. ನಾವು ಏನು ಮಾಡಬೇಕು? ಪರಿಸರದ ರಕ್ಷಣೆಗೆ ನಾವು ಪ್ರತಿದಿನ ನಮ್ಮ ಬದುಕಿನಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ತರಬೇಕು. ಒಂದು, ಮರ ನೆಡುವುದು. ಒಬ್ಬನು ಮರ ನೆಟ್ಟರೆ ಸಾವಿರ ಜನರು ತಂಪು ಪಡೆಯುತ್ತಾರೆ ಎಂಬ ನುಡಿಗಟ್ಟಿನಂತೆ ಗಾಳಿಗೆ ಜೀವ ನೀಡುವ ಮರಗಳ ರಕ್ಷಣೆ ಬಹು ಮಹತ್ವದ್ದು. ಎರಡು, ಪ್ಲಾಸ್ಟಿಕ್ ಬಳಕೆ ನಿವಾರಣೆ. ಏಕ ಬಳಕೆ ಪ್ಲಾಸ್ಟಿಕ್ಗಳನ್ನು ಬಳಸುವುದನ್ನು ನಿಲ್ಲಿಸಿ ಪರ್ಯಾಯ ರೀತಿಯ ಸಾಮಗ್ರಿಗಳನ್ನು ಬಳಸಬೇಕು. ಮೂರು, ನೀರು ಉಳಿಸಿ. ಶುದ್ಧ ಕುಡಿಯುವ ನೀರಿನ ಕೊರತೆ ಇಂದಿಗೂ ಹಲವಾರು ಭಾಗಗಳಲ್ಲಿ ಇದೆ. ನೀರಿನ ವ್ಯರ್ಥವನ್ನು ತಡೆಯುವುದು ಮುಖ್ಯ. ನಾಲ್ಕು, ವಿದ್ಯುತ್ ಉಳಿತಾಯ. ವಿದ್ಯುತ್ ಉತ್ಪಾದನೆಗೆ ಪ್ರಕೃತಿಯ ಸಂಪತ್ತುಗಳ ಬಳಕೆಯಾಗುತ್ತದೆ. ಆದ್ದರಿಂದಲೇ ನಾವು ವಿದ್ಯುತ್ ಉಳಿತಾಯ ಮಾಡಬೇಕು.
ಐದು, ಪುನರ್ವಿನಿಯೋಗ, ರೀಸೈಕ್ಲಿಂಗ್. ಪೂರ್ತಿ ನಾಶ ಮಾಡದೆ ಪುನಃ ಬಳಸಬಹುದಾದ ವಸ್ತುಗಳನ್ನು ಬೇರ್ಪಡಿಸಿ ಬಳಕೆ ಮಾಡುವ ಸಂಸ್ಕೃತಿಯನ್ನು ರೂಢಿಸಬೇಕು. ಈ ದಿನದ ಮಹತ್ವ. ವಿಶ್ವ ಪರಿಸರ ದಿನವನ್ನು ಆಚರಿಸುವ ಉದ್ದೇಶ ಸಂಭ್ರಮವಲ್ಲ, ಜಾಗೃತಿ. ಶಾಲಾ ಕಾಲೇಜುಗಳಲ್ಲಿ ನಡೆಯುವ ಚಿತ್ರಕಲಾ ಪ್ರಬಂಧ ಸ್ಪರ್ಧೆಗಳು, ಸಸಿ ನಾಟಿಕೆ, ಶುದ್ಧತಾ ಅಭಿಯಾನ ಇವೆಲ್ಲ ವಿದ್ಯಾರ್ಥಿಗಳಲ್ಲಿ ಪರಿಸರ ಪ್ರೀತಿ ಬೆಳೆಸುತ್ತದೆ. ಇದು ಒಂದು ದಿನದ ಆಚರಣೆ ಮಾತ್ರವಲ್ಲ, ಪರಿಸರದ ಉಳಿವಿಗಾಗಿ ಪ್ರತಿದಿನದ ಸಂಭ್ರಮವಾಗಬೇಕಾದ ದಿನ. ಪರಿಸರದ ರಕ್ಷಣೆ ಎಂಬುದು ಸರಕಾರದ ಕೆಲಸ ಮಾತ್ರವಲ್ಲ, ನಾವು ಮನೆಯವರೆಲ್ಲರೂ, ವಿದ್ಯಾರ್ಥಿಗಳು, ಶಿಕ್ಷಕರು, ರೈತರು, ಉದ್ಯೋಗಿಗಳು ಎಲ್ಲರೂ ಪರಿಸರದ ಸೇನಾಪತಿಗಳಾಗಬೇಕು. ನಾವು ಇಂದು ತೆಗೆದುಕೊಳ್ಳುವ ಪರಿಸರ ಸಂರಕ್ಷಣಾ ಕ್ರಮಗಳು ಮುಂದಿನ ಪೀಳಿಗೆಗೆ ಆರೋಗ್ಯಕರ ಭವಿಷ್ಯವನ್ನು ಒದಗಿಸಬಹುದು. ಹೆಸರು ಮರೆತು ಬಿಡಬೇಡಿ, ನಾವು ಪರಿಸರವನ್ನು ರಕ್ಷಿಸಿದರೆ ಪರಿಸರವು ನಮ್ಮನ್ನು ರಕ್ಷಿಸುತ್ತದೆ. ಧನ್ಯವಾದಗಳು. ಕನ್ನಡ ಭಾಷಣ, ಪ್ರಬಂಧ, ವಿಮರ್ಶೆ, ಕತೆ, ಒಗಟು, ಗಾದೆ ಮಾತುಗಳು ಎಲ್ಲವೂ ಇದೆ. ಕನ್ನಡ ಕೊರಳು ಭೇಟಿ ಕೊಡಿ, ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.